Hi fam, welcome back to my YouTube channel. ಇವತ್ತು ಬಂಡಿ ಹಬ್ಬ ನಮ್ಮೂರಲ್ಲಿ. ಪುರೋಹಿತರು ಬಂದರು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ, ಅಷ್ಟರಲ್ಲಿ ಪುರೋಹಿತರು ಬಂದರು. ಐಶು, ನೀರು ತಕೋಗಿ ಹಾಕಿ ಅವ್ರಿಗೆ. ಹ್ಞೂ, ಬತ್ತೈತೆ. ಇವಾಗ ಪುರೋಹಿತರು ಬಂದರು, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ದೇವ್ರ ಮನೆನ. ಪುರೋಹಿತರು ದಾಸಪ್ಪ ಬಂದ ಮೇಲೇ ಪೂಜೆ ಮಾಡ್ತಾರೆ. ಆ್ಯಂಡ್ ಅಲ್ಲಿವರೆಗೂ ನಾವು ಪೂಜೆ ಏನು ಮಾಡೋಕ್ಕೆ ಹೋಗೋದಿಲ್ಲ. ದೀಪ ಮಾತ್ರ ಹಚ್ಚಿರ್ತಾರೆ. ಅಮ್ಮ ಹಚ್ತೀನಿ ಅಂದರು, ನಾನು ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ದಾಸಪ್ಪ ಬಂದರು. ಬಂದಾದಮೇಲೆ ಅವ್ರಿಗೆ ಕಾಲು ನೀರು ಕೊಡಬೇಕಲ್ವ, ಅದಕ್ಕೆ ನಾನು ಐಶುಗೆ ಹೇಳ್ತಾ ಇದ್ದೆ. ಆ್ಯಂಡ್ ನಮ್ಮ ಬನ್ನೂರಲ್ಲಿ ಪ್ರತಿಯೊಂದು ಕ್ಯಾಸ್ಟ್ ಅವರು ಈ ಹಬ್ಬನ ಮಾಡೇ ಮಾಡ್ತಾರೆ. ಆ್ಯಂಡ್ ನಾನ್ ವೆಜ್ಜು ಅಷ್ಟೇ, 15 ಡೇಸ್ ಬ್ಯಾಕ್, ಒನ್ ವೀಕ್ ಬ್ಯಾಕೇ ಸ್ಟಾಪ್ ಮಾಡಿರ್ತಾರೆ. ಬನ್ನೂರಲ್ಲಿ ಎಲ್ಲೂ ನಾನ್ ವೆಜ್ ಮಾರೋದಿಲ್ಲ. ಆ್ಯಂಡ್ ಮುಸ್ಲಿಮ್ಸು ಕೂಡ ಮಾರೋದಿಲ್ಲ, ಹೊರಗಡೆ ಬಂದು ತಿಂತಾರೋ ಗೊತ್ತಿಲ್ಲ. ಆ್ಯಂಡ್ ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಈ ರೀತಿ ರೆಡಿಯಾಗಿದ್ದೀನಿ. ಇವಾಗ ಟೆಂಪಲ್ಗೆ ಹೋಗಬೇಕು. ಪೂಜೆ ಎಲ್ಲ ಹಾಕ್ಸಿ ಮುಗೀತು. ಆ್ಯಂಡ್ ಹೂವಿಶಿ ನನ್ನೇ ನೋಡ್ತಾ ಇದ್ದಾಳೆ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಮಡ್ಲಕ್ಕಿನೂ ಕೊಡಬೇಕು, ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು ಇನ್ನೂ ಮಲ್ಕೊಂಡೇ ಇದ್ದಾನೆ. ಆ್ಯಂಡ್ ಸ್ಯಾರಿ ನನಗೇನೋ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಆ್ಯಂಡ್ ನಮ್ಮ ಹೂವಿ ಅಮ್ಮ ಅಳ್ತಾ ಇದ್ದಾಳೆ. ಗುಡ್ ಮಾರ್ನಿಂಗ್ ಹೂವಿ ಅಮ್ಮ. ಅಮ್ಮ ಬರ್ತದೆ. ಆ್ಯಂಡ್ ನಮ್ಮ ಮಮ್ಮಿನೂ ಇವಾಗ ರೆಡಿ ಆಗ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಆ್ಯಂಡ್ ನಾವು ಮಣೆ ಸೇವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಉಪವಾಸ. ಮಧ್ಯಾಹ್ನ ಮಣೆ ಸೇವೆ ಆದಮೇಲೆ ಅಲ್ಲೇ ಊಟ ಕೊಡ್ತಾರೆ, ಅಲ್ಲೇ ಊಟ ಮಾಡ್ತೀವಿ. ಅಲ್ಲಿವರೆಗೂ ನಾವು ಊಟ ಮಾಡೋ ಹಾಗಿಲ್ಲ.
ಒಳಗಡೆ.
ಅಜ್ಜಿ ತೋರ್ಸ್ಲಾ? ಅಜ್ಜಿ, ಅಜ್ಜಿ, ಇವಾಗ ನಾವೆಲ್ಲ ಟೆಂಪಲ್ ಹೋಗ್ತಾ ಇದ್ದೀವಿ. ಹಾಯ್ ಮಾಡಿ. ನೀನು ಹೂವಿ.
ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ವೃಷ್ಟಿಯ ಕರೆಯುತ ಬಾರೆ.
ನಾನು ದೇವ್ರ ಪೂಜೆಗೆ ಅಂತ ಸಪ್ರೇಟ್ ತೊಗೊಂಡಿದ್ದೆ. ಮಮ್ಮಿ ಮಾಡಿಸ್ತಾಯಿದ್ರು. ನಾನು ಮಡ್ಲಕ್ಕಿ ಕೊಡ್ಬೇಕು ಅಂದ್ಕೊಂಡಿದ್ನಲ್ಲ, ಅದಕ್ಕೆ ನಾನೇ ಬೇರೆ ಪೂಜೆ ಮಾಡಿಸೋಣ ಅಂತ ನಾನು ತೊಗೊಂಡಿದ್ದೆ. ಆ್ಯಂಡ್ ನಮ್ಮ ದೇವಸ್ಥಾನದಲ್ಲಿ ಎಳ್ನೀರು ಪೂಜೆನೇ ಮಾಡೋದು ಫಸ್ಟೇ. ಒಬ್ಬೊಬ್ಬರು ಕಾಯಲ್ಲೂ ಮಾಡಿಸ್ತಾರೆ, ಆದರೆ ನಾರ್ಮಲಿ ಎಳ್ನೀರಲ್ಲೇ ಜಾಸ್ತಿ ಪೂಜೆ ಮಾಡಿಸೋದು. ನಾನು 2 ಎಳ್ನೀರು ತಗೊಂಡು ಪೂಜೆ ಮಾಡಿಸಿ ಆದಮೇಲೆ ಮಡ್ಲಕ್ಕಿಗೆಲ್ಲ ಹಿಂದೆ ದಿನ ಸ್ವಲ್ಪ ಬೇಗ ಬಂದಿದ್ದೆ, ಎಲ್ಲನೂ ತೊಗೊಂಡು ಬಂದಿದ್ದೆ, ಸೀರೆ ಹಣ್ಣು ಎಲ್ಲ. ನನಗಂತೂ ಏನೋ ಒಂಥರ ಸ್ಯಾಟಿಸ್ಫೈ ಆಯಿತು. ದೇವ್ರಿಗೆ ಮಡ್ಲಕ್ಕಿ ಕೊಡ್ಬೇಕು ಅಂದ್ಕೊಂಡಿದ್ನೆಲ್ಲ ಕೊಟ್ಟೆ. ಆ್ಯಂಡ್ ಅಭಿಷೇಕಕ್ಕೂ ಕೊಡೋಷ್ಟರಲ್ಲಿ ಅಭಿಷೇಕ ಮುಗ್ದೋಗಿತ್ತು, ಹೋಗಲಿ ಅಂತ ತಂದಿದ್ದೆಲ್ಲ ಕೊಟ್ಬಿಟ್ಟೆ. ಇನ್ನೊಂದು ದಿನ ಹೋಗಿ ತೊಗೊಂಡೋಗಿ ಕೊಡೋಣ ಅಂತ ಮಡ್ಲಕ್ಕಿ ಕೊಟ್ಟನಲ್ಲ, ಅದಕ್ಕೆ ಒಂದು 5 ನಿಮಿಷ ದೇವ್ರ ಮುಂದೆನೇ ನಿಂತ್ಕೊಂಡು ನಿಧಾನಕ್ಕೆ, ಅಷ್ಟೊಂದು ರಶ್ ಇದ್ರೂ ಬಿಟ್ಟಿದ್ರು. ಅವರಂತೂ ಇವತ್ತು ಈಸ್ಕೊಳ್ಳಲ್ಲ ಅಂತಿದ್ರು. ಆಮೇಲೆ ಫೈನಲಿ ಹೇಗೋ ತಂದಿದ್ದೀರಲ್ಲ ಅಂತ ಈಸ್ಕೊಂಡ್ರು. ದೇವ್ರು ಮಾತ್ರ ಹಬ್ಬದ ದಿನ ತುಂಬ ಚೆನ್ನಾಗಿ ನೋಡಿದೆ. ನೀವೂ ಇಲ್ಲೇ ದರ್ಶನ ಮಾಡ್ಕೊಳ್ಳಿ, ಏನು ಬೇಕೆಲ್ಲ ಬೇಡ್ಕೊಳ್ಳಿ, ದೇವರು ನಿಮಗೂ ಎಲ್ಲ ಒಳ್ಳೇದು ಮಾಡುತ್ತೆ. ಆ್ಯಂಡ್ ನಾವು ಒಳ್ಳೆ ಕೆಲಸ ಮಾಡಿದ್ರೆ ದೇವರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ ಆ್ಯಂಡ್ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ಆ್ಯಂಡ್ ಅವತ್ತಂತೂ ಅಲಂಕಾರ ಚೆನ್ನಾಗಿ ಮಾಡಿದ್ರು, ನನಗಂತೂ ಫುಲ್ ಇಷ್ಟ ಆಯಿತು. ದೇವ್ರಿಗೆ ಸೀರೆ ಏನು ಉಡ್ಸೋದಿಲ್ಲ, ಇದೇ ರೀತಿ ಹೂವಲ್ಲಿ ಅಲಂಕಾರ ಮಾಡ್ತಾರೆ ಅಷ್ಟೇ. ಅದೆಲ್ಲ ಮುಗಿಸ್ಕೊಂಡು ಎದು ಮತ್ತು ಹೂವಿಶ್ಕನ್ಗೆ ನಾರ್ಮಲಿ ಅವ್ರಿಗೆ ಆಟ ಸಾಮಾನು ಕೇಳ್ತಾರಲ್ಲ, ಅವ್ರು ಕೇಳಿದಂತೂ ನಾವು ತಗೊಡಲ್ಲ, ಅದಕ್ಕೆ ಅಟ್ಲೀಸ್ಟ್ ಬಾಲಾರು ತಗೋ ಅಂತ ಹೇಳ್ತಾ ಇದ್ದೆ. ಅವರಿಬ್ಬರು ಏನು ಬೇಕು ಅದು ತಗೊಂಡ್ರು. ಆದಮೇಲೆ ನಾನು ಟೆಂಪಲಲ್ಲಿ ಪೂಜೆ ಎಲ್ಲ ಆಗಿತ್ತು. ನಾನು ರಾಮದೇವ್ರ ದೇವಸ್ಥಾನಕ್ಕೆ ನೆನ್ನೆನೇ ಹೋಗಿದ್ದೆ, ಅದಕ್ಕೆ ಮಮ್ಮಿ ಹೋಗಿದ್ದು ಬರೋವರೆಗೂ ನಾನು ಐಶು ಮಕ್ಕಳು ಎಲ್ಲ ಹೊರ್ಗಡೆನೆ ವೆಯ್ಟ್ ಮಾಡ್ತಾ ಇದ್ವಿ. ಇದು ಮಧ್ಯಾಹ್ನ ನಾವು ದೇವಿತೋಪ್ಗೆ ಹೋಗ್ಬೇಕಂತ ಹೋಗ್ಬೇಕಾದ್ರೆ ಇಷ್ಟೊಂದು ಜನ ಸೇರಿದ್ರು. ಎಲ್ಲಿ ಅಂದರೆ ಹಾಲನ್ ಡೈರಿ ಹತ್ರ. ಏನಕ್ಕಂದ್ರೆ ಅಲ್ಲೂ ದೇವ್ರು ಬರುತ್ತೆ, ಇನ್ನೂ ತುಂಬ ಜನ ಬರ್ತಾರೆ ದೇವ್ರು ಬರೋ ಟೈಮ್ಗಂತೂ. ಅಲ್ಲಿ ದೇವ್ರನ್ನ ನೋಡೋದಕ್ಕೆ ಎಲ್ಲ ಸಲಿನೂ ನಾವು ಹೋಗ್ತಾಯಿದ್ವಿ. ಈ ಸಲ ಮಣೆ ಸೇವೆ ಮಾಡಬೇಕಿತ್ತಲ್ಲ, ಅದಕ್ಕೆ ಹೋಗಲಿಲ್ಲ, ಡೈರೆಕ್ಟ್ ದೇವಿತೋಪ್ಗೆ ಹೋಗ್ಬಿಟ್ವಿ. ಅಲ್ಲಿ ನಮ್ಮ ಮಮ್ಮಿ ರಿಲೇಟಿವ್ಸ್ ಎಲ್ಲ ಸಿಕ್ಕಿದ್ರು, ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಆ್ಯಂಡ್ ಅವರು ಫಸ್ಟ್ ನಮ್ಮ ಮನೆಯಲ್ಲೇ ಇದ್ದಿದ್ದು, ಅಂದರೆ ನಮ್ಮ ಬಾಡಿಗೆ ಮನೇಲಿದ್ದರು. ಇವಾಗ ಅವರೇ ಮನೆ ಕಟ್ಕೊಂಡು ಹೋಗಿದ್ದಾರೆ. ಅವ್ರ ಜೊತೆ ಸ್ವಲ್ಪ ಕನೆಕ್ಷನ್ ಚೆನ್ನಾಗಿತ್ತಲ್ಲ, ಅವ್ರ ಜೊತೆ ಅವರು ಎಲ್ಲ ಬೇಗನೆ ಬಂದಿದ್ರಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಕಾಲು ಎಳ್ಕೊಂಡು ಮಾತಾಡ್ತಾ ಕೂತಿದ್ವಿ. ಅದೇ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಆ್ಯಂಡ್ ದೇವಿ ತೋಪಲ್ಲಿ ಮಣೆ ಸೇವೆ ಮಾಡೋದು. ಹೊಳೆ ಕಾವೇರಿ ನೀರು ಅಲ್ಲೂ ಹರಿಯುತ್ತದಲ್ಲ, ಅಲ್ಲಿ ಬಂದು ಮಧ್ಯಾಹ್ನ ದೇವ್ರು ಬಂದಾದಮೇಲೆ ಮಣೆ ಸೇವೆ ಮಾಡಾದಮೇಲೆ ಅಲ್ಲಿ ಬಂದಿರೋರಿಗೆಲ್ಲ ಊಟ ಕೊಡ್ತಾರೆ. ಊಟ ಮಾಡ್ಕೊಂಡು ಬರೋದು. ಅಲ್ಲಿವರೆಗೂ ಹರ್ಸ್ಕೊಂಡಿರೋರು ಹಸ್ಕೊಂಡೇ ಇರಬೇಕು. ಆ್ಯಂಡ್ ನಾನು, ನಮ್ಮ ಮಮ್ಮಿ, ಐಶು ಎಲ್ಲನೂ ಉಪವಾಸನೇ ಇದ್ವಿ. ಆ್ಯಂಡ್ ಎಲ್ಲರದು ಕಾಲು ಎಳ್ಕೊಂಡು ಕೂತಿದ್ವಿ. ಒಂಥರ ಟೈಮ್ ಚೆನ್ನಾಗೋಯ್ತು, ಹೇಗೋಯ್ತು ಅಂತಲೇ ಗೊತ್ತಿಲ್ಲ. ಅವರಂತೂ ಅವರಿದ್ದಾಗ ನನ್ನ ಮಕ್ಕಳನ್ನೆಲ್ಲ ಎದು ನಾವು ವಿಷ್ಕನ ಅವರೇ ಆಟ ಆಡಿಸ್ತಾಯಿದ್ರು. ಅದಕ್ಕೆ ಇವಾಗ ಸಿಕ್ಕಿದ್ವಲ್ಲ, ಹೇಗೋ ಮಾತಾಡ್ಕೊಂಡು ಕೂತಿದ್ವಿ. ಆ್ಯಂಡ್ ದೇವಿ ತೋಪಲ್ಲೂ ಅಷ್ಟೇ ತುಂಬ ಜನ ಬರ್ತಾರೆ. ನಾವು ಹೋಗಿದ್ದು ಬೇಗ ಆದ್ದರಿಂದ ಅಷ್ಟೊಂದು ಜನ ಏನು ಇರಲಿಲ್ಲ. ದೇವ್ರ ಹಿಂದೆನೇ ಎಲ್ಲ ಜನ ಬರ್ತಾರೆ. ದೇವರು ಬನ್ನೂರಿಂದ ದೇವಿ ತೋಪುವರೆಗೂ ಕಳ್ಳರು ಹೇಗೆ ಕರ್ಕೊಂಡು ಬಂದಿದ್ರು ಅದೇ ರೂಟಲ್ಲಿ ಬರ್ತಾರೆ. ದೇವ್ರದ್ದು ತುಂಬ ದೊಡ್ಡ ಕತೆ ಇದೆ. ಆ್ಯಂಡ್ ಆ ಕತೆ ಹೇಳೋದಕ್ಕೆ ಈ ಲಾಕ್ಸ್ ಸಾಕಾಗೋದೇ ಇಲ್ಲ. ಆಲ್ಮೋಸ್ಟ್ ಬನ್ನೂರಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ. ಆ್ಯಂಡ್ ಬೇರೆಯವ್ರಿಗೆ ಗೊತ್ತಿಲ್ಲ, ಬೇಕು ನನಗೆ ಆ ಕತೆ ತಿಳ್ಕೊಬೇಕಂದ್ರೆ ಹೇಳಿ, ನನಗೆ ಗೊತ್ತಿರೋ ಅಷ್ಟನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ದೇವ್ರು ಬಂದಮೇಲೆ ಪ್ರಸಾದ ಕೊಡೋದಕ್ಕೆ ರಸಾಯನ ಕೂಡ ಅಲ್ಲೇ ಮಾಡ್ತಾಯಿದ್ರು. ನಾವು ಆಲ್ಮೋಸ್ಟ್ 1-2 ಅವರ್ಸ್ ಅಲ್ಲೇ ಹಾಗೆ ಕೂತಿದ್ವಿ. ಆದಮೇಲೆ ದೇವ್ರು ಬಂತು. ದೇವ್ರು ಬರೋಕ್ಕೂ ಮುಂಚೆ ಯಾವಾಗಲೂ ಎಬ್ರ ಬರುತ್ತೆ. ಎಬ್ರ ಅಂದರೆ ಟಮಟೆ ಟೈಪ್ ಇರುತ್ತೆ, ಅದನ್ನು ಫಸ್ಟು ತೊಗೊಂಡು ಬರ್ತಾರೆ. ಅದಾದಮೇಲೆ ದೇವ್ರು ಬರೋದು. ಆ್ಯಂಡ್ ದೇವ್ರು ಬರೋ ಟೈಮಲ್ಲಿ ಎಲ್ಲರೂ ನಿಂತಿದ್ರು, ಇನ್ನೇನೋ ದೇವ್ರು ಬರ್ತಾ ಇದೆ ಅಂತ. ಇವಾಗ ಎಬ್ರ ಬರ್ತಾ ಇರ್ಬೋದು, ನೋಡ್ತಾ ಇರ್ಬೋದು ನೀವು, ಇದೇ ಎಬ್ರ ಅಂತ ಕರೆಯೋದು. ಅದಾದಮೇಲೆ ಅದರಿಂದನೇ ದೇವ್ರು ಬರುತ್ತೆ. ಆ್ಯಂಡ್ ಇಲ್ಲಿ ದೇವಿ ತೋಪಲ್ಲಿ ಇದು ಮಣೆ ಸೇವೆ ನಡೀತಾ ಇರುತ್ತೆ. ಊರಲ್ಲಿ ಬಂಡಿ ನಡೀತಾ ಇರುತ್ತೆ. ಬಂಡಿ ಆಲ್ಮೋಸ್ಟ್ ಸಂಜೆ ನೈಟ್ 6-7ವರೆಗೂ ನಡೀತಾ ಇರುತ್ತೆ. ಆ್ಯಂಡ್ ಅಲ್ಲೂ ಸುಮಾರು ಜನ ಇರ್ತಾರೆ, ಎಲ್ಲ ಕಡೆನೂ ಜನ ಇದ್ದೇ ಇರ್ತಾರೆ. ಆ್ಯಂಡ್ ನಮ್ದು ಬಂದು ಯಮದ್ರಮ್ಮ ಈ ರೀತಿ ಬಂದಾದಮೇಲೆ ಅಲ್ಲೇ ರೌಂಡ್ ಸುತ್ತಿ ಆದಮೇಲೆ ಆ ದೇವಸ್ಥಾನದ ಒಳಗಡೆ ಮಂಟಪದ ಒಳಗಡೆ ಕೂರಿಸ್ತಾರೆ. ಆದಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ನೆಕ್ಸ್ಟು ಆ ದೇವರಲ್ಲಿ ಹೂವು ಇರೋದೆಲ್ಲ ತೆಗ್ದಾಕಿ ಬರೀ ಗೋಲ್ಡ್, ನಮ್ಮ ದೇವರು ಫುಲ್ಲು ಗೋಲ್ಡಿಂದ ಆಗಿರೋದು ದೇವ್ರನ್ನ ತಗೊಂಡು ನೀರು ಒಳಗಡೆ ಬರ್ತಾರೆ. ಆದಮೇಲೆ ಮಣೆ ಸೇವೆ ಮಾಡೋದು. ದೇವ್ರ ಹಿಂದೆನೇ ಜನಗಳು ಹೇಗೆ ಬರ್ತಾರೆ ಅಂದರೆ ಫುಲ್ಲು ಜನಗಳು, ನೀರಂತೂ ಫುಲ್ಲು ಜನ ಆಟಾಡಿ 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 ಎಲ್ಲ ಗಲೀಜು ಮಾಡಿ ಹಾಕ್ಬಿಟ್ಟಿರ್ತಾರೆ. ಅಲ್ಲೂ ಬರ್ತದೆ ಮಣೆ ಮೇಯೋದು.
ದೇವ್ರು ಬಂದಮೇಲೆ ನಾವು ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡೋಣ, ಅಷ್ಟರಲ್ಲಿ ದೇವ್ರು ಬರುತ್ತೆ, ಆದಮೇಲೆ ಮಣೆ ಸೇವೆ ಮಾಡಿ ಬರೋಣ ಅಂತ ಎಲ್ಲರೂ ಹೊಳೆ ಹತ್ರ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ. ಆ್ಯಂಡ್ ಬೇರೆ ಬೇರೆ ಕ್ಯಾಸ್ಟ್ ಅವ್ರು ಬೇರೆ ಬೇರೆ ಕಡೆ ಅಡುಗೆ ಮಾಡ್ಕೊಂಡಿರ್ತಾರೆ. ಅಲ್ಲೋಗಿ ಊಟ ಮಾಡ್ಕೊಂಡು ಅವ್ರವ್ರ ಕ್ಯಾಸ್ಟ್ ಅವ್ರ ಕಡೆ ಊಟ ಮಾಡ್ಕೊಂಡು ಬರೋದು. ನಾವು ಈಗ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ನೀರೇನು ಅಷ್ಟೊಂದು ಆಳ ಇರಲಿಲ್ಲ, ಆದರೆ ಫುಲ್ಲು ಜನಗಳು ಆಟಾಡಿ ಆಟಾಡಿ ಗಲೀಜು ಆಗೋಗಿತ್ತು.
ಪೊಲೀಸ್ ದಯವಿಟ್ಟು ನಿಮ್ಮ ಚಿನ್ನಾಭರಣ ಮತ್ತು ಮೊಬೈಲ್ ಪರ್ಸ್ಗಳನ್ನ ಹುಷಾರಾಗಿ ದಯವಿಟ್ಟು ನೋಡ್ಕೊಳ್ಳಿ.
ನನ್ನ ತಂಗಿ. ಆ್ಯಂಡ್ ಅಲ್ಲಿ ಸುಮಾರು ಜನ ಮಣೆ ಸೇವೆ ಮಾಡೋದಿಲ್ಲ, ಆದ್ರೂ ಆಟ ಆಡ್ಕೊಂಡು ಹೋಗ್ತಾರೆ, ನೀರಲ್ಲಿ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನಾವು ಫಸ್ಟೇ ಹೋಗಿ ಅಲ್ಲೇ ಸ್ವಲ್ಪ ಆಟ ಆಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ಬೋದು ಜನಗಳೆಲ್ಲ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಈ ರೀತಿ ಊರಹಬ್ಬ ಮಾಡೋದು ಒಂಥರ ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು, ಊರವರೆಲ್ಲ ಸೇರ್ಕೊಂಡು ಆಚರಣೆ ಮಾಡ್ತಾರಲ್ಲ, ಅದಂತೂ ಸಖತ್ತಾಗಿರುತ್ತೆ. ನಮ್ಮೂರಲ್ಲಿ ಆಲ್ಮೋಸ್ಟ್ ಒಂದು ವಾರ ಹಬ್ಬ ನಡೀತದೆ. ಆ್ಯಂಡ್ ಚೆನ್ನಾಗಿ ಅನಿಸುತ್ತೆ. ದೇವರು ಆ ಒಂದು ವಾರ ಮಾತ್ರ ಊರಲ್ಲಿರೋದು, ಆದಮೇಲೆ ನರಸೀಪುರಕ್ಕೆ ತೊಗೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಈ ಹಬ್ಬ ಒಂಥರ ಸ್ಪೆಷಲ್. ವರ್ಷಕ್ಕೆ ಒಂದ್ಸಲಿ ದೇವ್ರು ಬರುತ್ತಲ್ಲ, ಹಾಗೆ ಅವರೆಲ್ಲ ನಮ್ಗೆ ನೀರು ಎರಚ್ತಾ ಇದ್ರು. ಫುಲ್ಲು ನೀರೆಲ್ಲ ಕುಳು ಕುಳು ಅಂತ ಇತ್ತು. ಎಷ್ಟು ಕೋಲ್ಡ್ ಅಂದರೆ ಫುಲ್ ಕೋಲ್ಡ್ ಇತ್ತು. ಆದ್ರೂ ಹೇಗೋ ಮಣೆ ಸೇವೆ ಮಾಡಬೇಕಲ್ಲ, ಅದಕ್ಕೆ ಸ್ನಾನ ಮಾಡ್ಕೊಳ್ಳೇಬೇಕು ಹೇಗಿದ್ರು ಅಂತ ಆಟ ಆಡೋಣ ಅಂತ ಆಟ ಆಡ್ತಾ ಇದ್ವಿ. ಎಷ್ಟೊಂದು ಜನ ಬಂದಿರ್ತಾರೆ. ಆ್ಯಂಡ್ ಊಟದ ಹತ್ರನೂ ಸುಮಾರು ಜನ ಇರ್ತಾರೆ. ಇವರು ಆಟ ಆಡೋಕ್ಕೆ ಎಲ್ಲ ಮಣೆ ಸೇವೆ ಮಾಡೋಕ್ಕೆ ಇಷ್ಟು ಜನ ಬಂದಿರೋದು. ಆ್ಯಂಡ್ ಆ್ಯಂಡ್ ನಾವು ಹೋದ್ವಿ, ದೇವ್ರು ಬಂತು ಆ ಕಡೆ. ಅದಕ್ಕೆ ನಾವು ಆ ಕಡೆ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕಲ್ಲುಗಳೆಲ್ಲ ತುಂಬ ಇತ್ತು ಅಲ್ಲಿ, ಚುಚ್ಚುತ್ತಾ ಇತ್ತು. ಅದಕ್ಕೆ ಒಬ್ಬರು ಕೈ ಒಬ್ಬರು ಇಟ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಮಣೆ ಸೇವೆ ಮಾಡೋದೆಲ್ಲ ಅಷ್ಟೊಂದು ಹತ್ರದಿಂದ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಇಷ್ಟನ್ನು ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಕ್ಕೆ thank you Hema. Hema ನನಗೆಲ್ಲ ಕ್ಯಾಪ್ಚರ್ ಮಾಡಿಕೊಟ್ಲು, ಇಲ್ಲಾಂದರೆ ಅದು ವೀಡಿಯೋ ಇರ್ತಿರ್ಲಿಲ್ಲ. ನೋಡಿ, ದೇವ್ರು ಬರ್ತಾ ಇದ್ದಂಗೆ ಜನಗಳೆಲ್ಲ ಹೇಗೆ ಸ್ಪೀಡಾಗಿ ಹೋಗ್ತಾ ಇದ್ದಾರೆ ಮಣೆ ಸೇವೆ ಮಾಡೋದಕ್ಕೆ. ಆ್ಯಂಡ್ ದೇವ್ರನ್ನ ತಂದುಬಿಟ್ಟು ದೇವ್ರನ್ನು ಅಲ್ಲಿ ನೀರಲ್ಲಿ ಮುಳುಗಿಸ್ಬಿಟ್ಟು ನೆಕ್ಸ್ಟು ನಾವೆಲ್ಲ ಮಣೆ ಸೇವೆ ಮಾಡೋದು. ಫುಲ್ ರಶ್ಶು, ಎಲ್ಲ ನೂಕಾಡ್ಬಿಡ್ತಾರೆ. ಜನ ಏನು ಜಾಸ್ತಿ ಇರಲ್ಲ, ಆದ್ರೂ ನೂಕಾಡ್ತಾರೆ. ಮುಗಿಸ್ಕೊಂಡು ಬಂದಾಗ ಎಲ್ಲರೂ ಹೀಗೆ ಊಟಕ್ಕೆ ಕೂತಿದ್ರು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಆದಮೇಲೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. Bye, see you in the next video. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.